ಸರ್.
ಸರ್ ನವೀನ್ ಇವರು ಸುವರ್ಣ ನ್ಯೂಸ್ ಕ್ಯಾಮ್ರಾಮ್ಯಾನಾ?
ಹಾಂ, ಯಾರು?
ಸರ್ ನಾವು ಸೌಜನ್ಯ ಹೋರಾಟಗಾರ ಸರ್.
ಹೇಳಿ ಸರ್.
ಸರ್ ನಿಮ್ಮ ಮೇಲೆ ಕರೆಕ್ಟಾಗಿ ನಿಮಗೂ ಮಕ್ಕಳು ಮರಿ ಎಲ್ಲ ಇದ್ದಾರೆ, ಈಗ ಸತ್ಯ ಹೇಳಿ ಸರ್, ನಿಮ್ಮ ಮೇಲೆ ಯಾರಾದರೂ ಕೈ ಮಾಡಿದ್ರೇನು ಸರ್ ಅಲ್ಲಿ?
ಸರ್, ನಮ್ಮ ಇವರು ರಿಪೋರ್ಟ್ರ್ ಮೇಲೆ ಹೊಡೆದಿದ್ದಾರೆ ಸರ್.
ಎಷ್ಟು ಮಂದಿ ನಮ್ಮ ಸೌಜನ್ಯ ಹೋರಾಟಗಾರರೇ ಹೊಡೆದಿದ್ದಾರಾ?
ಸರ್, ಅಲ್ಲಿ ಇರೋರೆಲ್ಲ ಸೇರಿ ಏನು ಮಾಡಿದ್ರು, ನನ್ನನ್ನು ಬಿಟ್ಟಿದ್ದರು, ನನ್ನ ಕೊಲ್ಲರಿ ಕೈ ಹಾಕಿ ಹೊಡೆದಿದ್ರು, ಅವ್ರಿಗೆ ಹೊಡೆದಿದ್ದಾರೆ.
ಹಾಂ ಹಾಂ ಸರ್. ಎಷ್ಟು ಸಲ ಹೊಡೆದಿರಿ ಸರ್?
ನಾನೇ ಒಂದು 3-4 ಸಲ ಹೊಡೆದಿದ್ದಾರೆ ಸರ್. ನಾನು ಆಮೇಲೆ ಕೈ ಎಳ್ಕೊಬಂದಿದ್ದೀನಿ ಸರ್, ಅವ್ರನ್ನ ಎಳೆದುಕೊಂಡ್ಬಂದಿದ್ದು.
ಯಾಕೆ? ಅಲ್ಲಲ್ಲ, ನೀವೇ ಒಂದು ರಿಪೋರ್ಟ್ರಲ್ಲಿ ಹಾಸ್ಪಿಟ್ಲಲ್ಲಿ ನಮ್ಮ ಮೇಲೆ ಯಾರು ಕೈ ಮಾಡಿಲ್ಲ, ಮಾಡಕ್ಕೆ ಬಂದರು, ದೆಬ್ಬಿದ್ರು ಎಲ್ಲ, ಆಮೇಲೆ ಕಡೆ ಪೊಲೀಸವರು ಬಂದು ಇದು ಮಾಡಿದ್ರು.
ಸರಿ ಸರ್. ಸರ್, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ. ಅದು ಏನಾಗಿದೆ ಗೊತ್ತಾ, ಅವ್ರನ್ನ ಅರ್ಧ ವೀಡಿಯೋನ ಕಟ್ ಮಾಡಿದ್ದಾರೆ.
ಹ್ಞೂ ಹಾಂ
ಅದನ್ನು ಏನು ಮಾಡಿದ್ರು ಇವರು, ಇವರಿಗೆ ಭಯ, ಇವರು ನಮ್ದು ಇಲ್ಲಿ ಲೋಕಲ್ ಬಿಡಿ, ನಾನು ಅವರಿಗೆ ಭಯ, ಇವರಿಗೆ ಇವರು ಪಾಪ ಬೆಂಗಳೂರಿನವರು.
ಹಾಂ ಹಾಂ ಹಾಂ
ಹಾಗಾಗಿ ಅವ್ರು ಏನಾಗಿದೆ ನಿಮಗೆ, ಇವ್ರ ಹತ್ರ ನೀವು ಹೊಡೆದ್ರಾ ಇಲ್ಲ ಅಂತ ಕರೆಕ್ಟಾಗಿ ಹೇಳಬೇಕು, ನೀವು ಹೆದರಿಸಿ ವೀಡಿಯೋ ಮಾಡಿಸಿದ್ದು.
ಹಾಂ ಯಾರು?
ಅವರು ಯಾರೋ ನಮ್ಮ ಇವ್ರು, ಅವ್ರ ಹೆಸರೇನೋ ಇದೆಯಲ್ಲ, ವೀಡಿಯೋ ಮಾಡಿದಾರಲ್ಲ, ಏನೋ ಅವ್ರ ಹೆಸರು, ಏನೋ ಒಂದು ಹೆಸರು ಇದೆಯಪ್ಪ ಅವ್ರದ್ದು.
ಹ್ಞೂ ಹ್ಞೂ ಅವ್ರದ್ದು ಹೆಸರಿದೆ. ಅಲ್ಲ ಸರ್, ನಾನು ಒಂದು ಮಾತು ಕೇಳೋದು, ನಿಮ್ಮ ಮೇಲೆ ಹೊಡೆದಿಲ್ಲ ಗಿಡದಿಲ್ಲ ಏನು ಮಾಡಿಲ್ಲ.
ಹಾಂ,
ಆಲ್ರೆಡಿ ನಿಮ್ಮ ajith hanumakkanavr ಸುವರ್ಣ ನ್ಯೂಸ್ ಇದು ಅಜಿತ್ ಹನುಮಕ್ಕನವರು
ಅಲ್ಲಲ್ಲ, ಸರ್ ಹೊಡಿದಿದೆ ಯಾಕೆ ಇದು ಮಾಡ್ತಾರೆ? ಹೊಡೆದಿದ್ದಾರೆ ಸರ್, ನಿಜವಾಗ್ಲೂ ಹೊಡೆದಿದ್ದಾರೆ. ನಾನು ಅಲ್ಲಿದ್ದೀನಿ, ನಾನು ನಿಜವಾಗ್ಲೂ ನಾನು ಎಲ್ಲರಿಗೂ ಹೇಳಿದೆ ಅಲ್ಲಿ ಅಣ್ಣ
ಸರ್. ನೋಡಿ, ನಿಮಗೆ ಮಕ್ಕಳು ಮರಿ ಇದ್ದಾವೆ, ಮುಂದೆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಎಲ್ಲದನ್ನು ನೋಡ್ತಿರ್ತಾನೆ. ಸತ್ಯ ಸತ್ಯತೆಯನ್ನು ತಿಳಿದುಕೊಳ್ಳಿ ಫಸ್ಟು.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯಿತು ನನಗೆ ಗೊತ್ತು
ದೇವ್ರ ಮೇಲೆ ನಾನು ಹೇಳೋದು ಕೇಳಿಲಿ, ದೇವ್ರ ಮೇಲೆ ಹಾಕಿ ಯಾವುದೇ ಒಂದು ಸಮಸ್ಯೆ ಬರಲಿ ದೇವ್ರು ನೋಡ್ತಿರ್ತಾನೆ, ದೇವ್ರಮ್ಮನೊಬ್ಬನಿರ್ತಾನೆ, ಕರ್ಮ is return.
ಗೊತ್ತು sir, ಗೊತ್ತು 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 ಗೊತ್ತಾಯಿತು ಸರ್, ನಮಗೂ ಗೊತ್ತು.
ಅದಕ್ಕೋಸ್ಕರ ನಾನು ನಿಮ್ಮನ್ನು ಕೇಳ್ತಾ ಇರೋದು, ನಿಜ ಹೇಳಿ, ಯಾರು ಯಾರು ಹೊಡೆದವ್ರು ಯಾರು ನಿಮ್ಮನ್ನ?
ಇಲ್ಲ ಇಲ್ಲ ಇಲ್ಲ, ಗೊತ್ತು, ಇಲ್ಲ ಇಲ್ಲ ಇಲ್ಲ, ಅಲ್ಲಿರೋ ಅವರು ಹೊಡೆದಿದ್ದಾರೆ, ನಿಜವಾಗ್ಲೂ ಹೊಡೆದಿದ್ದಾರೆ
ಯಾರು? ಅಲ್ಲ, mahesh shetty timarodi ಏನು ಹೊಡೆದಿದಾರ? ಆಮೇಲೆ ಕಡೆ girish mattannavar ಏನನ್ನ ಹೊಡೆದಿದಾರ?
ಸರ್. ನಿಮಗೆ ನಮ್ಮ ರಿಪೋರ್ಟ್ರ್ ಹತ್ರನೇ ಕೇಳಿ ಅಲ್ಲಿನವರು.
ಅಲ್ಲಲ್ಲ ಸರ್, ರಿಪೋರ್ಟ್ ಹತ್ರ ಕೇಳ್ತಾ ಇದ್ದೀನಿ ನಾನು.
ಹಾಂ
ನಿಮ್ಮ ಮೇಲೆ ಕೈ ಮಾಡಿದವರು mahesh shetty timarodi ಆಗಲಿ, ಆ girish ಮಟ್ಟಣ್ಣನವರಾಗಲಿ, ಯಾರಾದ್ರೂ ನಿಮ್ಮ ಮೇಲೆ ಕೈ ಮಾಡಿದಾರಾ?
ಹಾಂ, ಅವ್ರನ್ನ ನೀವು ಕೇಳಬೇಕಾಗತ್ತೆ. ಯಾರು ನಮ್ಮ ರಿಪೋರ್ಟ್ರಿಗೆ ಇದೆಯಲ್ಲ, ನಮ್ಮ ರಿಪೋರ್ಟ್ರನ್ನ ಹರೀಶ್ ಅನ್ನೋರು ಇದ್ದಾರಲ್ಲ, ಅವ್ರನ್ನ ಕೇಳಬೇಕು ನೀವು.
ಯಾರನ್ನ? ಹಾಂ ಹಾಂ
ಹೊಡೆದಿದ್ದಾರೆ, ನಾನು ಅವ್ರನ್ನ ಕರ್ಕೊಬಂದಿದ್ದೀನಿ. ಎಲ್ಲ ಸುತ್ತುವರ್ದು ಫುಲ್ ಹೊಡೆದು ಬಿಟ್ಟಿದ್ದಾರೆ, ಮುತ್ತಿಗೆ ಹಾಕೊಂಡು ಹೊಡೆದು ಬಿಟ್ಟಿದ್ದಾರೆ. ನಾನು ಆಮೇಲೆ ಎತ್ಕೊಂಡು ಕರ್ಕೊಂಬಂದೆ ಪಾಪ ಅವ್ರನ್ನ ಎಳ್ಕೊಂಡು, ಹೊಡಿಬಿಡಿ ಸರ್ ಅಂತ ಹೇಳಿಸ್ಬಿಟ್ಟಿದ್ಮೇಲೆ ಈ ಕಡೆ ಬಂದಿದ್ದು ನಾನು, ಹಾಸ್ಪಿಟ್ಲ್ ಒಳಗಡೆ ಎಳ್ಕೊಂಬಂದಿದ್ದು.
ಅಲ್ಲ ಸರ್, ನಿಮ್ಮ ajith hanumakkanavr ಮಾಡ್ತಾರಲ್ಲ, ಸ್ಟೇಟ್ಮೆಂಟ್ ಕೊಡ್ತಾರಲ್ಲ TV ಚಾನಲ್ನಲ್ಲಿ ಕುತ್ಕೊಂಡ್ಬಿಟ್ಟು, ಜನರಿಗೆ ಎಷ್ಟು ಆಕ್ರೋಶ ಬರ್ಬೋದು ಅವ್ರು ಆ ಥರ ಸುಳ್ಳು ಸುಳ್ಳು ರಿಪೋರ್ಟ್ಗಳು ಕೊಡೋದು, ಸುಳ್ಳು ಸುಳ್ಳಲ್ಲೇ ಎಲ್ಲ ಬೇಕಂತ ಇದು ಮಾಡೋದು, ಟಿವಿಯಲ್ಲಿ ಅವ್ನು ವಸಂತ್ ಗಿಳಿಯಾರು ಅವರು ಇವರು ಎಲ್ಲ ಕುಂದ್ರಿಸ್ಕೊಂಬಿಟ್ಟು ಆ ಥರ ಮಾಡ್ತಿದಾರಲ್ಲ ಸರ್.
ಹಾಂ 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 ಸರ್, ನನಗೆ ಅದೆಲ್ಲ ಗೊತ್ತಿಲ್ಲ ಸರ್.
ನೀವು ನ್ಯಾಯವಾಗಿ ಹೇಳಿ, ಸೌಜನ್ಯ ಹೋರಾಟಗಾರರು ಬುಗುಲೆದ್ರೆ ಜನ ಆಕ್ರೋಶ ಪಟ್ಟರೆ ಇರ್ತಾರ ಇವರೆಲ್ಲ?
ಸರ್ ಅದೆಲ್ಲ ನಮಗೆ ಬೇಡದಿರೋ ವಿಷಯ. ನಾವೇನು ನಾನು ನಾನು ಸರ್ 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 ನಾವು ಏನು ಗೊತ್ತಾ, ವರದಿಗಂತ ಹೋಗಿರ್ತೀವಿ, ನಮ್ಮ ಕೆಲಸ ಏನಿದೆ ಮಾಡ್ಕೊಂಡು ಬರೋದು ಅಷ್ಟೇ ಸರ್.
ಹಂಗಲ್ಲ ಸರ್, SIT ತನಿಖೆ ಆಗಿದೆ ತಾನೆ, ಕಾನೂನು ರೀತಿಯಲ್ಲಿ ತನಿಖೆ ಮಾಡ್ತಿದ್ದಾರೆ ತಾನೆ.
ಎಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಹೋಗಿ ಮಾಡ್ಕೊಬರೋದು ಅಷ್ಟೇ ನನ್ನ ಕೆಲಸ.
ಈಗ ನಿಮ್ಮನ್ನ ಅಲ್ಲಿ benaka hospital ಹತ್ರ ಹೋಗಂದ್ರೆ ಯಾರು ಸರ್ ನಿಮ್ಮನ್ನ?
ನಮ್ಮ ಆಫೀಸಿಂದ ಕಳಿಸಿದ್ದಾರೆ ಇಲ್ಲಿ ಈ ಥರ ಸರ್.
ಯಾರು ಕಳಿಸ್ದೇವ್ರು? ಯಾರು ಕಳಿಸ್ದೇವ್ರು ಅವ್ರ ಹೆಸರು?
ಸರ್, ಸರ್ ಏನು ಗೊತ್ತಾ, ಯೂಟ್ಯೂಬರಿಗೆ ಹೊಡೆದಿದ್ದಾರಲ್ವಾ, ಅದನ್ನು ನಾನು ಹೇಳಿದ್ದೆ ಕೇಳಿ.
ಹಾಂ ಹಾಂ ಹಾಂ
ಯೂಟ್ಯೂಬರಿಗೆ ಹೊಡೆದಿದ್ದಾರೆ, ಹಲ್ಲೆ ಆಗಿದೆಯಲ್ಲ, ಹಲ್ಲೆ ಆಗಿದ್ದನ್ನ ಅವ್ರನ್ನ ಏನಾಗಿದೆ ಅಂತ ಅವ್ರನ್ನ ಬೈಟ್ ತಗೊಳ್ಳೋ ಅಂತ ಹೋಗಿದ್ವಿ. ಅಲ್ಲಿ ಹಾಸ್ಪಿಟ್ಲ್ ಬಿಡಲ್ಲ ಅಂದರು.
ಹಾಂ ಹಾಂ
ಅದಕ್ಕೆ ನಮ್ಮ ಗಿರೀಶ್ ಸರ್ ಇದ್ದಾರಲ್ಲ ಅಲ್ಲಿ, ಸರ್ ಒಂದು ಬೈಟ್ ಕೊಡಿ ಗಿರೀಶ್ ಸರ್ ಅಂತ ಹೇಳಿದ್ರು.
ಹಾಂ ಅವ್ರೇನಂದ್ರು?
ಗಿರೀಶ್ ಸರ್ ಅವರು ಇಲ್ಲ ಫಸ್ಟು ಆಯಿತು ಅಂತ ಹೇಳಿದ್ರು. ಆಮೇಲೆ ಸುವರ್ಣ ನ್ಯೂಸ್ ಏ ಇಲ್ಲ ಸರ್ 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 ನಾನು ಸರ್ ನಾನು
ಸರ್ ಸರ್ ಸುಳ್ಳು ಹೇಳಬೇಡಿ. ಫಸ್ಟ್ ಅವರು ನಿಮ್ಮ ಚಾನಲ್ ಹೋದ್ರೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಇವತ್ತಲ್ಲ, ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಚಾನಲ್ಗೆ ಬೆಲೆನೇ ಕೊಡಲ್ಲ ಅವರು.
ನಾನು ಹೇಳಿದ್ದೆ ಸರ್ ಅವರಿಗೆ, ನಾನು ಹೇಳಿದ್ನ ಕೇಳಿ ಸರ್. ನಾನು ಅವರು ಫಸ್ಟು ನೋಡಿಲ್ಲ ಚಾನಲ್ನ ಲೋಗೋನ.
ಹಾಂ ಹಾಂ ಹಾಂ
ಆಮೇಲೆ ನೋಡಿದ ತಕ್ಷಣ ಏಯ್ ಇವರು ಸುವರ್ಣನ, ಅಯ್ಯೋ ಬೇಡ ಇವರು ಹಂಗೆ ಹಿಂಗೆ ಕೆಟ್ಟದಾಗೆಲ್ಲ ಮಾತಾಡಿದ್ರು.
ಹಾಂ ಹಾಂ
ಕೆಟ್ಟದಾಗ ಅದು ಹೇಳೋಕ್ಕಾಗಲ್ಲ ಬಿಡಿ, ಅದು ಮಾತಾಡಿದ್ರು. ಕಡೆಗೆ ಸರ್ ಇವರು ತಿಮರೋಡಿ ಸರ್ ಬಂದರು, ಅವರು ಆವಾಜ್ ಹಾಕಿ ಮಾತಾಡಿದ್ರು, ಹಿಂಗೆ ಕೆಟ್ಟದಾಗೆಲ್ಲ ಮಾತಾಡಿದ್ರು.
ಹೌದು.
ಸರಿ ಸರ್ ಬೇಡ ಸರ್ ಅಂದ್ಬಿಟ್ಟು ನಾವು ಅಲ್ಲಿಂದ ಹೌದಾ ಇನ್ನು ಇನ್ನು ಮತ್ತೆ ಇನ್ನೇನು ಬೇಡ ಅಂದ್ಬಿಟ್ಟು ಹೊರಟ್ವಿ.
ಹ್ಞೂ.
ಆಮೇಲೆ ತಳ್ಕೊಂಡು ತಳ್ಕೊ ತಳ್ಕೊ ಬಂದ್ಬಿಟ್ಟು ಆಮೇಲೆ ಒಳಗಡೆ ಹೋಗಿ ಅಲ್ಲಿ ಒಂದು ಮೂಲೆಯಲ್ಲಿ ಇದು ಮಾಡಿದ್ರು.
ಅಲ್ಲ, ನಿಮ್ಮ ಇವರು ಇದಾರಲ್ಲ ajith hanumakkanavr, ಅವರು ಕೆಲವೊಂದು ರಿಪೋರ್ಟ್ಗಳು ಮಾಡ್ತಿದಾರಲ್ಲ, ಜನಕ್ಕೆ ಎಷ್ಟು ಆಕ್ರೋಶ ಬರ್ಬೋದು ಹೇಳಿ. ನೀವು ಅವ್ರ ಪರವಾಗಿ ಸನಿಯಾಗಿ ಮಾತಾಡ್ತಿದ್ರೆ ನಿಮ್ಮ ಚಾನಲ್ ಬಗ್ಗೆ, ನಿಮ್ಮ ಚಾನಲ್ ಜನನೇ ನೋಡ್ತಾ ಇಲ್ಲ. ಪವರ್ TV, ಸುವರ್ಣ ನ್ಯೂಸ್ ಚಾನಲ್ಗಳೇ ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ ಜನ ಅಂದರೆ, ಬರೇ ಸುಳ್ಳು ಸುಳ್ಳು ಏನ್ರಿ, ಸುಳ್ಳು ಹಬ್ಸದ ಜನ ಎಲ್ಲ ನೋಡ್ತಾರ್ರಿ. ಮೇಲೆ ಒಬ್ರು ದೇವರಿದ್ದಾನೆ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಮುಕ್ಕೋಟಿ ದೇವರುಗಳಿದ್ದಾರೆ.
ಸರ್ ಅದೇ ಸರ್ ಅದೆಲ್ಲ ಗೊತ್ತು ನನ್ಗೆ ಸರ್,
ಇವತ್ತು ಯಾವನ್ ಸುಳ್ಳು ಹೇಳ್ತಾರೋ ಅವ್ರ ಬಾಯಲ್ಲೆಲ್ಲ ಹುಳ ಬೀಳುತ್ತೆ.
ಅದು ಹೌದು ಗೊತ್ತಾಯಿತು ಸರ್ ನಮಗೂ.
ಇದು ಮಾತ್ರ ಸತ್ಯ. ಇವತ್ತು ನೀವು ಏನೇ ಮಾಡ್ಬೋದು, ಮಾನವನಾಗಿ ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ ಬಂದ ಮೇಲೆ ನಿಜನೋ ಸುಳ್ಳು ಸುಳ್ಳು ಹೇಳ್ಬೇಕು.
ಹಾಂ
ಅದು ಯಾಕೆ ಗೊತ್ತಾ, ಜೀವ ಹೋಗೋ ಸಮಯ ಸಂದರ್ಭ ಬರುತ್ತೆ ನೋಡು, ಅದಕ್ಕೆ ಸುಳ್ಳು ಹೇಳ್ಬೇಕು. ಆಮೇಲೆ ಕಡೆ ಒಂದು ಮದುವೆ ಮಾಡಿಸ್ತೀವಿ ನೋಡು, ಅದಕ್ಕೆ ಸುಳ್ಳು ಹೇಳ್ಬೇಕು.
ಹಾಂ ಅದು ಸರ್ ಇದು ಏನು ಗೊತ್ತಾ, ನಾನು ಹೇಳಿದ್ದೆ ಕೇಳಿ ಸರ್, ನಾನು ಹೇಳಿದ್ದೆ ಕೇಳಿ ಸರ್.
ಎಲ್ಲದಕ್ಕೂ ಸುಳ್ಳು ಹೇಳ್ಕೊಂತ ಹೊಂಟ್ರೆ ಅರ್ಥ ಎಲ್ಲಿದೆ ರೀ?
ಎಲ್ಲ ನೀವು ಹೇಳಿದ್ದು ಕರೆಕ್ಟು ಸರ್, ನೀವು ಹೇಳಿದ್ದೆಲ್ಲ ನಾನು ಹೇಳಿದ್ದು ಓಕೆ.
ಹೇಳಿ ಹೇಳಿ. ಹಾಂ ಹಾಂ
ಇಲ್ಲಿ ಅಲ್ಲಿ ಸಿಚುವೇಶನ್ ಏನು ಗೊತ್ತಾ ಸರ್, ಕೊಡಲ್ಲ ಅಂದರೆ ಕೊಟ್ಬಿಡಲ್ಲ ಅಂದರೆ ಬಿಟ್ಬಿಟ್ರೆ ಓಕೆ ಇತ್ತು ಸರ್.
ಹಾಂ
ಈಗ ಯಾರ್ದಾರ ಮೇಲೆ ಹಲ್ಲೆ ಮಾಡೋದು ಅದ್ರದ್ದು ಏನು ತಪ್ಪು ಅಲ್ವಾ ಸರ್ ಅದು?
ಹ್ಞೂ
ಈಗ ನಾನೇ ಇರಲಿ, ನೀವಾಗಿರಲಿ, ಯಾರೇ ಇರಲಿ ಸರ್, ಅಲ್ಲಿ ಒಬ್ಬರ ಜೀವನ ಅಷ್ಟೊಂದು ಜನ ಇಷ್ಟು ತುಂಬ ಜನ ಸೇರಿಬಿಟ್ಟು ಹಲ್ಲೆ ಮಾಡಿದ್ರೆ ಅದು ತಪ್ಪಾಗ್ಬಿಡಲ್ವಾ ಸರ್ ಅದು?
ಸರ ಸರ್ ಅವರು ಮೂವರ ಮೇಲೆ ಮತ್ತೆ ಹಲ್ಲೆ ಮಾಡಿದ್ರಲ್ಲ ಯೂಟ್ಯೂಬರ್ಗಳ ಮೇಲೆ, ಅದು ತಪ್ಪಲ್ಲ?
ಸರ್ ಸರ್ ನಾನು ಒಪ್ತೀನಿ ಸರ್, ಅದು ಮಾಡಬಾರ್ದಿತ್ತು ಸರ್. ನಾನು ಹೇಳ್ತೀನಿ ಅದು ಮಾಡಬಾರ್ದು ಸರ್.
ಹಾಂ
ಯಾರ ಮೇಲಾದರೂ ಒಬ್ಬರ ಮೇಲೆ ಹಲ್ಲೆ ಮಾಡಬಾರ್ದು ಸರ್. ನಾನು ಹೇಳ್ತೀನಿ ಸರ್, ಯಾರ ಮೇಲೂ ಹಲ್ಲೆ ಮಾಡಬಾರ್ದು ಸರ್.
ಹಾಂ ಫಸ್ಟ್ ಯಾರು ಹಲ್ಲೆ ಮಾಡಿದ್ದು? ಅಷ್ಟು ಜನನು ಅವರು 4-5 ಮಂದಿನ ಓಡಿಸ್ಕೊಂಡು ಹೋಗ್ತಾರೆ ಅಂದಮೇಲೆ ಸರ್, ಜನರು ಸುಮ್ಮನೆ ತಾಳ್ಮೆಯಿಂದ ಯಾಕಿದ್ದಾರೆ ಗೊತ್ತಾ?
ಸರ್ ನೀ ಸರ್ ನಾನು ಹೇಳಿದ್ದಕ್ಕೆ ಸರ್, ನಾನು ಹೇಳಿದ್ದಕ್ಕೆ
ಕಾನೂನು ಬಹಿರಂಗ ಪಡಿಸ್ಬಾರ್ದು ಅಂತಂದೇಳಿ ಸುಮ್ಮನೆ ಇದ್ದಾರೆ. SIT ತನಿಖೆ ಇದೆ, ಆಮೇಲೆ ಕಡೆ ನಮ್ಮ ರಾಜ್ಯ ಸರ್ಕಾರದ ಮೇಲೇನೂ ಒಂದು ನಂಬಿಕೆ ಇಟ್ಟು ಎಲ್ಲ ತಾಳ್ಮೆಯಿಂದ ಇದ್ದೀವಿ.
sir ನಾನು ಹೌದು ಹೌದು
ನಾವು ಮನಸ್ಸು ಮಾಡಿದರೆ, ಸೌಜನ್ಯ ಹೋರಾಟಗಾರರು ಮನಸ್ಸು ಮಾಡಿದರೆ ಧರ್ಮಸ್ಥಳದಲ್ಲಿ ನಿಲ್ಲಕ್ಕೂ ಸಹ ಜಾಗ ಇರಲ್ಲ,
ಹ್ಞೂ ಓಕೆ ಓಕೆ, ಅದು ಗೊತ್ತಿಲ್ಲ ಸರ್ ನನಗೆ.
ಕಾಲಿಡಕ್ಕೂ ಸಹ ಜಾಗ ಇರಲ್ಲ.
ಹ್ಞೂ ಹ್ಞೂ
ಕರ್ನಾಟಕದ 6 ಕೋಟಿ ಜನಸಂಖ್ಯೆಗೆ ಎಷ್ಟು ಕೋಟಿ ಜನಸಂಖ್ಯೆ ಬರ್ಬೋದು ನೀವೇ ಆಲೋಚನೆ ಮಾಡಿ.
ಹ್ಞೂ ಹ್ಞೂ
ನ್ಯಾಯದ ಪರವಾಗಿ, ನಮಗೇನು ನ್ಯಾಯದ ಪರವಾಗಿ ನಾವು ಬರೋರು.
ಹೌದು ಹಾಂ.
ಹಾಂ, ಆಲೋಚನೆ ಮಾಡ್ಬೇಕು ಸರ್.
ಹೌದು ಹೌದು ಹೌದು.
ಇವತ್ತು ಕರ್ಮ is return. ಇವತ್ತು ನಾವು ಮಾಡೋ ಪಾಪ ಪುಣ್ಯಕ್ಕೆ ನಾವೇ ಹೊಣೆ ಆಗ್ತೀವಿ, ಬೇರೆ ಯಾರು ಹೊಣೆ ಆಗಲ್ಲ ಬ್ರದರ್. ಯಾರಾದರೂ ನಿಮ್ಮ ಮೇಲೆ ಕೈ ಮಾಡಿದರೆ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ. ಇಲ್ಲ ಸರ್, ನಾನು ಯಾವತ್ತೂ ಸುಳ್ಳು ಹೇಳಲ್ಲ ಸರ್, ಹೊಡೆದಿದ್ದು ನಿಜ, ನಿಜವಾಗ್ಲೂ ಹೊಡೆದಿದ್ದಾರೆ ಸರ್.
ಈಗ ಅಲ್ಲಲ್ಲ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಯಾಕೆ ಕ್ಷಮೆ ಕೇಳ್ತೀನಿ ಅಂತ ಕೇಳಿ, ಯಾರ ಮೇಲೇನೂ ಕೈ ಮಾಡೋ ಅವಶ್ಯಕತೆ ಅಲ್ಲಿ ಇರೋದಿಲ್ಲ.
ಹಾಂ ಹಾಂ. ಹೌದು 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 ಹೌದು, ನೀವು ಹೇಳಿದ್ದು ನಿಜ.
ಅಲ್ಲ ಸರ್, ಇವರೆಲ್ಲ 3 ಯೂಟ್ಯೂಬ್ಗಳ ಮೇಲೆ ದಾಳಿ ಮಾಡಿದ್ರಲ್ಲ, ಕ್ಯಾಮ್ರಾಗಳ ಮೇಲೆಲ್ಲ ದಾಳಿ ಮಾಡಿದ್ರಲ್ಲ, ಇದು ಸರಿಯಾ?
ಹೌದು ಹೌದು ಸರ್. ಈಗ ಏನು ಗೊತ್ತಾ ಸರ್, ಅವ್ರ ಮೇಲೆ ಹಲ್ಲೆ ಮಾಡಿದ್ರು ನಮ್ಮ ಮೇಲೆ ಹಲ್ಲೆ ಮಾಡ್ದಂಗೆ ಸರ್ ಅದು.
ಹಾಂ,
ನೀವು ಏನಕ್ಕೆ ನಾವು ಗ್ರೌಂಡ್ ರಿಪೋರ್ಟಲ್ಲಿ ಕೆಲಸ ಮಾಡೋದು.
ಈಗ ಅವ್ರ ಮೇಲೆ ಹಲ್ಲೆ ಮಾಡಿದ ಮೇಲೆ ನೀವು ಸರ್, ಈಗ ಅವ್ರ ಮೇಲೆ ಹಲ್ಲೆ ಮಾಡಿದ ಮೇಲೆ ನೀವು ಅಲ್ಲಿಗೆ ಹೋಗಿದ್ರಿ ತಾನೇ?
ಎಲ್ಲಿ
ನೀವು ಬೆನಕ ಹಾಸ್ಪಿಟ್ಲಿಗೆ ಹೋಗಿದ್ದೀರಾ?
ಸರ್? ಅಲ್ಲಿ ಈಗ ಏನಾಗಿದೆ ಗೊತ್ತಾ, ಬೆನಕ ಹಾಸ್ಪಿಟ್ಲಲ್ಲಿ ಪಾಪ ಈಗ ಹೊಡೆದಿದ ಮೇಲೆ ಏನಾಗಿದೆ ಅಂತ ಕೇಳಬೇಕಲ್ಲ ಸರ್, ರಿಪೋರ್ಟ್ ತಗೊಳ್ಬೇಕಲ್ಲ ಅವರು, ಅವ್ರ ಹತ್ರ ಮಾತಾಡ್ಸ್ಬೇಕಲ್ಲ.
ಈಗ ನಿಮ್ಮ ಅಜಿತ್ ಹನ್ಮಕ್ನವರು ಒಳ್ಳೆ ರಿಪೋರ್ಟ್ಗಳು, ಒಳ್ಳೆ ಥರ ಚಾನಲ್ ತೋರಿಸಿದ್ರೆ ಇವತ್ತು ಜನ ನಿಮ್ಮ ಮೇಲೆ ಆಕ್ರೋಶ ಪಡ್ತಿದ್ದಿಲ್ಲ. ಅಲ್ಲಿ ಮಾಡೋದೆಲ್ಲ ಬರೀ ಅಲ್ಕ ಕೆಲಸ, ಆಮೇಲೆ ಕಡೆ ಸುಳ್ಳು ಸುಳ್ಳು ಹೇಳೋದು.
ಹ್ಞೂ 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 ಹ್ಞೂ
ಯಾರ್ರೀ ಅವರು?
ಹ್ಞೂ
ರೀಲ್ಸ್ ಮಾಡೋರ್ನೆಲ್ಲ ಕರ್ಕೊಂಬಂದು ಸೌಜನ್ಯ ಹೋರಾಟದ ಬಗ್ಗೆ ಮಾತಾಡ್ತಾರಂದ್ರೆ ಇವ್ರು ಎಷ್ಟು ಸಣ್ಣ ಮಟ್ಟಕ್ಕಿದ್ದಾರೆ ಅರ್ಥ ಮಾಡ್ಕೊಳ್ಳಿ ನೀವೇ.
ಹ್ಞೂ
ಒಂದು ರಿಪೋರ್ಟರ್ ಅಲ್ಲ ನೀವು, ಕ್ಯಾಮ್ರಾಮ್ಯಾನ್ ಅಲ್ಲ.
ಹ್ಞೂ ಹ್ಞೂ.
ಅವ್ರು ಯಾರು?
ಹೌದು ಹೌದು.
ಗಂಗಮ್ಮ ಯಾರು? ಅವ್ನ ಕಬ್ಜಾ ಯಾರು?
ಹ್ಞೂ ಹ್ಞೂ
ಅವರೆಲ್ಲ ರೀಲ್ಸ್ ಮಾಡೋರು. ಇದಕ್ಕೆ ಹೋರಾಟ ಪಡೋಂಥ ಸಂಬಂಧಿಕರನ್ನ, ಅವ್ರನ್ನ ಏನು ಹೋರಾಟ ಮಾಡಿದಂಥ ವ್ಯಕ್ತಿಗಳು ಕರ್ಸೋದು ಬಿಟ್ಟು ಸಣ್ಣ ಸಣ್ಣವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, 13 ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿರೋಂಥ mahesh shetty timarodi ಗೊತ್ತು ಏನಂತಂದು.
ಹ್ಞೂ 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 ಹ್ಞೂ.
ನಾವು 2015ರಿಂದ ಹೋರಾಟ ಮಾಡ್ತಿದ್ದೀವಿ ಸೌಜನ್ಯನ ಪ್ರಕರಣ.
Okay okay sir, okay.
ನಮಗೆ ಏನಂಬುದು ಸತ್ಯ ಗೊತ್ತಿದೆ. ನಾವು ತಾಳ್ಮೆಯಿಂದ ಯಾಕದೀವಿ ಹೇಳಿ? ಅಂಥವ್ರನ್ನೆಲ್ಲ ಕರ್ಸ್ಕೊಂಬಿಟ್ಟು ಕೂರ್ಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಡಬೇಕು.
ಹೌದು
ಅದು ಬಿಟ್ಟು ಇವರು ಅವ್ನ ಗಿಳಿಯಾರು ಯಾರ್ರೀ?
ಹೌದು ಹೌದು
ಮಹೇಶ್ ಶೆಟ್ಟಿ ಕೂದ್ಲು ಕಾದು ವಯಸ್ಸಾಗಿಲ್ಲ ಅವ್ನ ಗಿಳಿಯಾರಿಗೆ, ಗೊತ್ತಾ ಬ್ರದರ್?
ಹೌದು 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 ಸರ್.
ನೀವು ಕರೆಕ್ಟಾಗಿ ಮಾತಾಡಿ. ನಿಮ್ಮ ಏಜ್ ಎಷ್ಟಿರ್ಬೋದು, ಅವನ ಏಜ್ ಎಷ್ಟಿರ್ಬೋದು ಬೇಡ.
ಹೌದು. ಅಲ್ಲ ಸರ್, ಏನು ಗೊತ್ತಾ, ಅಲ್ಲ ವಿಚಾರ ಏನು ಗೊತ್ತಾ, ಕೆಲವು ನಾವು ಸರ್ ಈಗ ನಮ್ಮ ಕೆಲ್ಸಕ್ಕಂತ ಬಂದಿರ್ತೀವಿ ಆಯಿತಾ, ಅದು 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 ನಮ್ಮದು ಸರ್, ಇನ್ನೇನಿಲ್ಲ ಸರ್.
ಹಾಂ, ಕರೆಕ್ಟ್ ಬ್ರದರ್. ನೀವು ನಾವು ಕೆಲಸ ಮಾಡೋವ್ರೆ, ಕೆಲಸ ಮಾಡೋರ್ ಮೇಲೆ ಯಾರು ಹಲ್ಲೆ ಮಾಡಲ್ಲ, ಮಾಡೋದು ಇಲ್ಲ ಅಲ್ಲಿ.
ಹೌದು ಈಗ
ಬಟ್ ಬೈ ಮಿಸ್ಟೇಕ್ ಏನಾಗಿದೆ ಗೊತ್ತಾ, ನಿಮ್ಮ ಅಜಿತ್ ಅವರು ರಾಂಗ್ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ವಿಡಿಯೋದಲ್ಲಿ ಕೂತ್ಕೊಂಡು, ಹಂಗೋಸ್ಕರ ಜನ ಆಕ್ರೋಶ ಪಡ್ತಾರೆ.
ಹಾಂ ಸರ್. ಹಾಂ ಹಾಂ.
ಈಗ ನೆಕ್ಸ್ಟ್ ಮಹೇಶ್ ಶೆಟ್ಟಿ ತಿಮ್ಮರೋಡಿನ ಹೇಳಿದ್ದಾರೆ, ಏನಂತ ಹೇಳಿದ್ರೆ ಗೊತ್ತಾ, ನಿಮ್ಮ ಸುವರ್ಣ ನ್ಯೂಸ್ನವರು ಎಲ್ಲೇನೆ ಕಂಡ್ರೆ ಈಗ ನಿಜ ಹೇಳಿದಿರಿ ನೀವು, ಮಾಡಿ ತೋರಿಸ್ತೀವಿ ಅಂತ ಹೇಳಿದಾರೆ. ಯಾಕೆ ಹೇಳಿದ್ರೆ ಹೇಳ್ರಿ? ಸುಮ್ಮನೆ ಆಪವಾದನೆ ಅದು ಮಾಡೋದು ತಪ್ಪು
ಹ್ಞೂ ಹ್ಞೂ. ಓಕೆ ಓಕೆ.
ಬ್ರದರ್. ನೋಡಿ, ನ್ಯಾಯವಾಗಿ ಬದುಕ್ರಿ ಬ್ರದರ್. 10 ರೂಪಾಯಿ ದುಡ್ದು ತಿನ್ನಿ, ನ್ಯಾಯವಾಗಿ ತಿನ್ನಿ.
ಹೌದು
ಯಾರೇ ಆಗಿರಲಿ, ನಾನಾಗಿರಲಿ ನೀನಾಗಿರಲಿ, ಒಂದು ಹೆಣ್ಣಿನ ಜೀವ, ಹೆಣ್ಣಿನ ಒಂದು ಮಾನ ಮರ್ಯಾದೆ ಅಡ್ಡ ಇಟ್ಬಿಟ್ಟು ದುಡ್ಡು ಮಾಡಬಾರ್ದು.
ಹೌದು. ಹ್ಞೂ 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 ಹ್ಞೂ.
ಕರೆಕ್ಟಾ ಬ್ರದರ್ ನಾನು ಹೇಳೋದು?
ಅದು ಯಾರಾದರೂ ಒಂದೇ ಸರ್, ನಾನು ಹೇಳಿದ್ದು ನ್ಯಾಯದ ಪರ ಇರಬೇಕು ಒಂದು ನೀವು.
ಇವತ್ತು ಬ್ರದರ್, ಇವತ್ತು ನಿಮ್ಮ ಮಗಳಿಗಾಗಲಿ ನನ್ನ ಮಗಳಿಗಾಗಲಿ ಬೇಡ, ನಿನ್ನ ಅಕ್ಕಗಾಗಲಿ ನಿನ್ನ ತಂಗಿಗಾಗಲಿ ನನ್ನ ತಂಗಿಗಾಗಲಿ ಅಕ್ಕಗಾಗಲಿ ಆ ಥರ ಆಗಿದ್ರೆ ಎಷ್ಟು ಕೋಪ ಬರ್ತಿತ್ತು ಬ್ರದರ್, ಎಷ್ಟು ಆಕ್ರೋಶ ಹುಟ್ತಿತ್ತು ನಿಮ್ಮಲ್ಲಾದ್ರೂ ನಮ್ಮಲ್ಲಾದರೂ.
ಹಾಂ ಹಾಂ. ಹೌದೌದು. ಹ್ಞೂ. ಹಾಂ, ಏನಾಗಿದೆ ಗೊತ್ತಾ ಸರ್, ಅಲ್ಲಿ ಅವ್ರಿಗೆ ಪಾಪ ನಮ್ಮ ಅವರು ಬೆಂಗಳೂರಿನವರಲ್ವಾ ಸರ್, ಏನು ಗೊತ್ತಾ ಇಲ್ಲಿನ ನ್ಯಾಯ ಗೊತ್ತಿಲ್ಲ ಅವರಿಗೆ.
ಸರ್ ಅಲ್ಲಿ ನೀವು ಲೋಕಲ್ಲರ್ ಇರ್ತೀರಲ್ಲ, ಇದು ಹಿಂಗಿದೆ ಹಿಂಗಿಲ್ಲ, ಸುಮ್ಮನೆ ಯಾರೋ ಹೇಳಿದ ಮಾತು ಕೇಳಿ ನಾವು.
ಹಾಂ, ಏನು ಗೊತ್ತಾ ಸರ್, ಅಲ್ಲ ಏನಾಗಿದೆ ಗೊತ್ತಾ ಸರ್, ಅಲ್ಲಿ ನಾವು ಒಂದು ಏನೋ ಪಾಪ ಬಂದಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಪಾಪ, ಏನೋ ಬಂದು ಅವರು ಪಾಪ ತಪ್ಪಾಯ್ತು ಅಂತ ಕೇಳಿದ್ರು, ಸರ್ ನಮ್ದು ಏನಿಲ್ಲ ಸರ್, ನಾವೇನು ಮಾಡೋಕ್ಕಾಗತ್ತೆ, ಆದರೂ ಹೊಡೆದ್ರಲ್ಲ ಪಾಪ ಅವರು, ಏನು ಏನೋ ಸರ್ ಹೆಚ್ಚು ಕಡಿಮೆ ಆಯ್ತಪ್ಪ, ಏನೋ ಯಾರೋ ಇದಾಯ್ತಪ್ಪ, ಏನು ಜವಾಬ್ದಾರಿ
ಹಾಂ, ಅಂದರೆ ಇವ್ರ ಮೂವರ ಮೇಲೆ ಹೆಚ್ಚು ಕಮ್ಮಿ ಆಗಿದ್ರೆ ಅದಕ್ಕೆ ಯಾರು ಹೊಣೆ?
ಸರ್? ನಾನು ಹೇಳ್ತೀನಲ್ಲ ಸರ್, ಅಲ್ಲಿನೂ ಹೋಗಿ ಯಾರಿಗಾದರೂ ಹೋಗಿ ಹಲ್ಲೆ ಮಾಡಬಾರ್ದು ಸರ್, ಎಲ್ಲಾದರೂ ಹಲ್ಲೆ ಮಾಡಬಾರ್ದು, ಯಾರ್ದಾದ್ರು ಮನುಷ್ಯರೇ ಅಲ್ವಾ ಸರ್?
ಹಾಂ ಅಲ್ರಿ, ಅಲ್ಲಿ SIT ತನಿಖೆ ಆಗಿದೆ, ಪೊಲೀಸ್ ಅವರು ಇದ್ದಾರೆ, ಕಾನೂನಾತ್ಮಕವಾಗಿ ಎಲ್ಲ ರಿಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಸತ್ಯ ಸತ್ಯತೆ ತಿಳಿಸ್ತಾ ಇದ್ದಾರೆ ಆ ಯೂಟ್ಯೂಬ್ಗಳವರು.
ಹೌದು. ಹ್ಞೂ ಹ್ಞೂ.
ಇವತ್ತು ನಾವು ನೋಡ್ತಾ ಇದೀವಿ ರೀ, ಇದೇ ಪವರ್ TV ಅವನು ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಟ್ಟು ಲೈವ್ ಕೊಡ್ತಾನೆ.
ಏನು ಗೊತ್ತಾ ಸರ್, ನಾವು ಬೇರೆಯವ್ರ ವಿಷಯ ಮಾತಾಡೋಕೆ ಹೋಗಲ್ಲ, ನಮ್ದು ಏನಾಯಿತು ಸರ್ ಕೆಲಸ ಅಷ್ಟೇ ಸರ್, ಏನು ಮಾಡೋದು ಹೇಳಿ.
ಸರ್ ಹೇಳಿ, ಅವ್ರು ಅಜಿತ್ ಅವ್ರದ್ದು ಪರ್ಸ್ನಲ್ ನಂಬರ್ ಇದೆಯಾ ನಿಮ್ಮ ಹತ್ರ?
ಹಾಂ ಸರ್, ಇಲ್ಲ ಸರ್, ನಾವು ಏನು ಸರ್, ಈಗ ನೀವು ಬೆಳಿಗ್ಗೆ ಬಂದಿದ್ದು ಕೆಲಸ ಮಾಡಿರ್ತೀವಿ, ಹೋಗಿರ್ತೀವಿ ಸರ್, ಅಷ್ಟೇ ಸರ್ ನಮ್ಮ ಕೆಲಸ, ನಾವು ಏನು ಮಾಡೋಕ್ಕಾಗತ್ತೆ sir.
Okay okay sir, thank you. ಏನ ನಮ್ಮ ಸೌಜನ್ಯ ಹೋರಾಟಗಾರರು ತಪ್ಪು ಮಾಡಲ್ಲ, ನಾನು ಹೇಳೋದು ಕೇಳಿ ಫಸ್ಟು.
ಓಕೆ ಹೌದು ಸರ್. ಹೌದು. ಇಲ್ಲ ಇಲ್ಲ ಸರ್, ಓಕೆ. ಹಾಂ ಹಾಂ ಹಾಂ
ನಮ್ಮ ಸೌಜನ್ಯ ಹೋರಾಟಗಾರರು ತಪ್ಪು ಮಾಡಲ್ಲ. ಬೈ ಮಿಸ್ಟೇಕ್ ಆಗಿ ಅಲ್ಲಿ ಬೈ ಮಿಸ್ಟೇಕ್ ಆಗಿ ನಾನು ಇಲ್ಲ, ನೀವಿದ್ದೀರಾ, ನಾವಿಲ್ಲ ಅಲ್ಲಿ, ಆ ಟೈಮಲ್ಲಿ ಇಲ್ಲ, ಅಲ್ಲಿ ಏನಾಗಿದೆಯೋ ಏನಿಲ್ಲ ನಮ್ಮ ದೊಡ್ಡವರು ಇದ್ದಾರೆ, ಅವರು ಎಲ್ಲ ನೋಡ್ತಾ ಇರ್ತಾರೆ.
ಸರ್, ಏನು ವಿಚಾರ ಸರ್? ಹೌದು, ಏನು? ಹಾಂ ಸರ್. ಹಾಂ sir, okay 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 okay. ಹಾಂ ಹಾಂ.
ಅದರಿಂದ ಏನಾದರೂ ನಿಮ್ಮ ಮನಸ್ಸು ಏನಾದರೂ ನೋವಾಗಿದ್ರೆ ದಯಮಾಡಿ ಕ್ಷಮಿಸಿ, ನಾವು ನಿಮ್ಮ ಹತ್ರ ಕೇಳ್ತೀವಿ.
ಸರಿ ಸರ್, ಓಕೆ ಸರ್. ಅದು ಏನಿಲ್ಲ, ಏನು ಗೊತ್ತಾ ಸರ್, ಅವ್ರಿಗೆ ಪಾಪ ಅವನಿಗೆ ಇಲ್ಲಿನ ಇದೇ ಗೊತ್ತಿಲ್ಲ ಸರ್, ಏನದು ವಿಚಾರ.
ಇವ್ರು ಎಲ್ಲಿದ್ದಾರೆ ರೀ? ಅವ್ರು ಹರ್ಷ ಅಂತ ಹೇಳಿದ್ರಲ್ಲ, ಎಲ್ಲಿದ್ದಾರೆ ಅವರು?
ಹರೀಶ್ ಅವರು ಪಾಪ ಅಲ್ಲೆಲ್ಲೋ ಇದು ರೂಮಲ್ಲಿ ಎಲ್ಲೋ ಇದ್ದಾರೆ, ಅಲ್ಲಿ ಹೋಗಿದ್ದಾರೆ. ನಾವು ಈ ಕಡೆ.
ಓಕೆ, thank you. ಅವ್ರಿಗೆ ಕಾಲ್ ಮಾಡ್ತೀನಿ ರೀ ಬ್ರದರ್.
ಹಾಂ, ಸರಿ ಸರಿ sir, okay sir, okay.
Okay, thank you brother.
ನಿಮ್ಮ ಹೆಸರು ಸರ್?
ಗಜ ಅಂತಂದೇಬಿಟ್ಟು.
ಹೌದಾ ಸರ್, ಓಕೆ ಸರ್.
ಓಕೆ, ನಮಸ್ತೆ.
ಹಾಂ, ಓಕೆ.